25 ನಿಮಿಷ 24 ಮಿಸೈಲ್, 100 ಉಗ್ರರು ಮಟಾಶ್. ಆಪರೇಷನ್ ಸಿಂಧೂರಾಗೆ ಪಾಕ್ ಅಲ್ಲೋಲ ಕಲ್ಲೋಲ. ಎಸ್, ಆಪರೇಷನ್ ಸಿಂಧೂರ ಪಾಕಿಸ್ತಾನದ ಉಗ್ರ ನೆಲೆಗಳನ್ನ ಭಾರತ ನಾಮಾವಶೇಷ ಮಾಡಿದೆ, ಮಟಾಶ್ ಮಾಡಿದೆ. 15 ದಿನದ ಬೇಟೆ, ಛಿದ್ರವಾಯಿತು ಉಗ್ರರ ಕೋಟೆ. ಮಧ್ಯರಾತ್ರಿಯ ಆಪರೇಷನ್ಗೆ 100 ಉಗ್ರರು ಫಿನಿಶ್ ಆಗಿದ್ದಾರೆ. ಪಹಲ್ಗಾಮ್ ದಾಳಿ ನಡೆದ 2 ವಾರಗಳ ಬಳಿಕ ಉಗ್ರ ಸಂಹಾರ ಆಗಿದೆ. ಆಪರೇಷನ್ ಸಿಂಧೂರ ಮೂಲಕ ಪಾಕ್ ಆಕ್ರಮಿತ ಕಾಶ್ಮೀರದ 5, ಪಿಒಕೆಯ 5 ಉಗ್ರ ನೆಲೆಗಳು, ಪಾಕ್ನ 4 ಉಗ್ರ ನೆಲೆಗಳು ಉಡಿಸಾಗಿದ್ದಾವೆ. ಉಗ್ರರ ವಿರುದ್ಧ ಭಾರತೀಯ ಸೇನೆ ಭರ್ಜರಿಯಾಗಿ ಸೇಡು ತೀರಿಸಿಕೊಂಡಿದೆ. ಟಾರ್ಗೆಟ್ ಇದ್ದದ್ದು 21, 9 ನೆಲೆ ಉಡಿಸಾಗಿದೆ. ಉಗ್ರರ ಅಡಗು ತಾಣ ಇದರ ಹುಟ್ಟಡಗಿಸಿದೆ ಭಾರತೀಯ ಸೇನೆ. ಆಪರೇಷನ್ ಸಿಂಧೂರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಮಧ್ಯರಾತ್ರಿ ಮುಟ್ಟಿ ನೋಡಿಕೊಳ್ಳುವಂತಹ ಹೊಡೆತವನ್ನೇ ಕೊಟ್ಟಿದೆ ಭಾರತ. ಭಾರತದಿಂದ ಏನೋ ಒಂದಾಗತ್ತೆ, ಏನೋ ಒಂದಾಗತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ರು. 15 ದಿನದ ನಂತರ ಪಾಕಿಸ್ತಾನ ಮುಟ್ಟಿ ನೋಡಿಕೊಳ್ಳುವಂತಹ ಹೊಡೆತವೇ ಬಿದ್ದಿದೆ. ಪಕ್ಕಾ ಪ್ಲಾನ್ ಮಾಡಿಕೊಂಡು ಭಾರತೀಯ ಸೇನೆ ಅಟ್ಯಾಕ್ ಮಾಡಿದೆ. ಭಾರತೀಯ ಸೇನೆಯ ಟಾರ್ಗೆಟ್ ಇದ್ದದ್ದು 21, ಅದರಲ್ಲಿ 9 ಉಗ್ರರ ನೆಲೆಗಳು ಉಡಿಸಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರದ 5 ಉಗ್ರರ ನೆಲೆ ಧ್ವಂಸಗೊಂಡಿದೆ. ಪಾಕಿಸ್ತಾನದ ನೆಲಕ್ಕೆ ನುಗ್ಗಿ 4 ಉಗ್ರರ ಕ್ಯಾಂಪ್ ಅನ್ನ ಧ್ವಂಸಗೊಳಿಸಿದೆ ಸೇನೆ. ಹಾಗಾದ್ರೆ ಆ 9 ಟಾರ್ಗೆಟ್ ಯಾವುವು ಅಂತ ನೋಡ್ತಾ ಹೋಗೋದಾದ್ರೆ, ಟಾರ್ಗೆಟ್ 1 ಸವಾಲ್, ಟಾರ್ಗೆಟ್ 2 ಬಿಲಾಲ್, ಟಾರ್ಗೆಟ್ 3 ಮಸ್ಕರ್, ಟಾರ್ಗೆಟ್ 4 ಚಲ್ಬಂಡಿ, ಟಾರ್ಗೆಟ್ 5 ಅಬ್ದುಲ್ ಬಿನ್ ಮಲಿಕ್, ಟಾರ್ಗೆಟ್ 6 ದುಲಾಯ್, ಟಾರ್ಗೆಟ್ 7 ಗರಾಯ್, ಟಾರ್ಗೆಟ್ 8 ಬತ್ರಾಸಿ ಹಾಗೂ ಟಾರ್ಗೆಟ್ 9 ಬಾಲಾಕೋಟ್. ಒಟ್ಟು ಇದ್ದಂಥದ್ದು 21 ಟಾರ್ಗೆಟ್. ಅದರಲ್ಲಿ ಟಾರ್ಗೆಟ್ ಬೋಯ್, ಟಾರ್ಗೆಟ್ 12 ಸೆನ್ಸಾ, ಟಾರ್ಗೆಟ್ 13 ಗುಲ್ಪುರ್, ಟಾರ್ಗೆಟ್ 14 ಕೋಟ್ಲಿ, ಟಾರ್ಗೆಟ್ 15 ಬರ್ಲಾಲಿ, ಟಾರ್ಗೆಟ್ 16 ದುಂಗಿ, ಟಾರ್ಗೆಟ್ 17 ಬರ್ನಾಲಾ, ಟಾರ್ಗೆಟ್ 18 ಬಹುವಾಲ್ಪುರ್, ಟಾರ್ಗೆಟ್ 19 ಮೆಹಮೂದ್, ಟಾರ್ಗೆಟ್ 20 ಮದರಿಕೆ, ಟಾರ್ಗೆಟ್ 21 ಗರ್ಭಿ ಅಬ್ದುಲ್ಲಾ ಕ್ಯಾಂಪ್. ಈ ರೀತಿ ಉಗ್ರರ ಒಟ್ಟು 21 ಅಡಗು ತಾಣಗಳನ್ನು ಗುರುತಿಸಲಾಗಿತ್ತು. 9 ಉಗ್ರರ ತಾಣಗಳನ್ನ ಸೇನೆ ಧ್ವಂಸಗೊಳಿಸಿದೆ. ಮಿಡ್ ನೈಟ್ ಆದಂತಹ ಏರ್ ಸ್ಟ್ರೈಕ್, ಅದರಲ್ಲಿ ಪಿಒಕೆಯ 5, ಪಾಕ್ನ 4 ಉಗ್ರರ ನೆಲೆಗಳು ಧ್ವಂಸಗೊಂಡಿದ್ದಾವೆ.
ಶಾವೇನಲ್ಲಾ ಕ್ಯಾಂಪ್, ಮುಜಾಫರಾಬಾದ್ನಲ್ಲಿರುವಂತಹ ಕ್ಯಾಂಪ್ ಇದು. LET ಉಗ್ರರಿಗೆ ತರಬೇತಿಯನ್ನ ಕೊಡಲಾಗ್ತಾ ಇತ್ತು. LOC ಇಂದ 30 ಕಿಲೋಮೀಟರ್ ದೂರದಲ್ಲಿತ್ತು. ಇನ್ನು ಸೈದನಾ ಬಿಲಾಲ್ ಕ್ಯಾಂಪ್, ಇದು ಕೂಡ ಮುಜಾಫರಾಬಾದ್ನಲ್ಲಿ ಜೈಷ್ ಮೊಹಮ್ಮದ್ ಉಗ್ರರಿಗೆ ತರಬೇತಿ ಕೊಡಲಾಗ್ತಾ ಇದ್ದಂತಹ ಕ್ಯಾಂಪ್ ಇದು. ಉರಿಯಿಂದ 55 ಕಿಲೋಮೀಟರ್ ದೂರದಲ್ಲಿ. ಈ ರೀತಿ ಆಪರೇಷನ್ ಸಿಂಧೂರ ಮಾಡಿ ಮುಗಿಸಿದೆ ನಮ್ಮ ಭಾರತೀಯ ಸೇನೆ. ಮಸ್ಕರ್ ರಹೀಲ್ ಶಹೀದ್, ಕೋಟ್ಲಿ ಗುಲ್ಫ್ ಲಷ್ಕರ್ ತೊಯ್ಯಬಾ ಉಗ್ರರ ಕ್ಯಾಂಪ್ ಇದು. LOCಯಿಂದ 30 ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಕೋಟ್ಲಿ POK Markaz Abbas. Operation Sindoor ಕಾರ್ಯಾಚರಣೆ ಹೇಗಾಯ್ತು ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಬೆಳಗ್ಗೆ 1:05 ಆರಂಭಗೊಂಡಂತಹ ಕಾರ್ಯಾಚರಣೆ 1:30ವರೆಗೂ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಯುತ್ತೆ. ಬೆಳಗ್ಗೆ 3:22ಕ್ಕೆ ಲಾಹೋರ್ ವಿಮಾನಗಳ ಹಾರಾಟ ಸ್ತಬ್ಧ ಆಗುತ್ತೆ ಇಸ್ಲಾಮಾಬಾದ್ನಲ್ಲಿ. 3:46ಕ್ಕೆ ಪಾಕಿಸ್ತಾನ ಪಂಜಾಬ್ ಪ್ರಾಂತ್ಯದ ಶಾಲೆ ಮತ್ತು ಕಾಲೇಜುಗಳಿಗೆ ರಜೆ ಘೋಷಣೆ ಆಗತ್ತೆ. ಬೆಳಗ್ಗೆ 3:59ಕ್ಕೆ UK, Saudi, Russia ಮತ್ತು UAEಗೆ ಮಾಹಿತಿಯನ್ನ ನೀಡಿದೆ ಭಾರತ. ಈ ರೀತಿ ಕಾರ್ಯಾಚರಣೆ ಮಾಡಿ ಮುಗಿಸಿದ್ದೀವಿ ಅಂತ. ಪಾಕ್ POK ಒಳಗೆ ಉಗ್ರರ ಕ್ಯಾಂಪ್ ಮೇಲೆ ಏರ್ ಸ್ಟ್ರೈಕ್ ಆಗತ್ತೆ. ಅದಕ್ಕೆ ಭಾರತ ಇಟ್ಟಂತಹ ಹೆಸರು ಆಪರೇಷನ್ ಸಿಂಧೂರ. ಅದಾದ ನಂತರ ಏನೆಲ್ಲ ಆಯ್ತು ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಇದ್ದೀವಿ. 2:47 ಸುಮಾರಿಗೆ ಗಡಿಯಲ್ಲಿನ ಏರ್ ಡಿಫೆನ್ಸ್ ಆಕ್ಟಿವೇಟ್ ಮಾಡಿದೆ ಭಾರತ. ಬೆಳಗ್ಗೆ 2:40ಕ್ಕೆ ಪೂಂಚ್ನಲ್ಲಿ ಕದನ ವಿರಾಮ ಉಲ್ಲಂಘಿಸಿದ ಪಾಕ್ ಸೇನೆ. 3:13ಕ್ಕೆ ಅಮೆರಿಕಕ್ಕೆ ದಾಳಿಯ ಬಗ್ಗೆ ಅಜಿತ್ ದೋವಲ್ ಅವರು ಮಾಹಿತಿಯನ್ನ ಕೊಡ್ತಾರೆ. 3:16 ಸುಮಾರಿಗೆ 48 ಗಂಟೆ ಲಾಹೋರ್ ಸಿಯಾಲ್ಕೋಟ್ ಏರ್ಪೋರ್ಟ್ ಬಂದ್ ಅಂತ ಘೋಷಣೆ ಆಗತ್ತೆ. 3:22ಕ್ಕೆ ಏನೆಲ್ಲ ಡೆವಲಪ್ಮೆಂಟ್ಗಳಾಯ್ತು ಅನ್ನೋದರ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ವಿ. ಇನ್ನು 9 ಉಗ್ರರ ನೆಲೆ ಧ್ವಂಸಗೊಳಿಸಿದಂತಹ ದಾಳಿ 1 ಶಾವೇನಲ್ಲಾ ಕ್ಯಾಂಪ್, ಮುಜಾಫರಾಬಾದ್ನಲ್ಲಿರುವಂತಹ LET ಉಗ್ರರಿಗೆ ನೀಡಲಾಗುವಂತಹ ತರಬೇತಿ ಕ್ಯಾಂಪ್ ಅದು. LOCಯಿಂದ 30 ಕಿಲೋಮೀಟರ್ ದೂರದಲ್ಲಿ ಮೊದಲ ದಾಳಿ ಆಗುತ್ತಲ್ಲಿ. ಇನ್ನು ದಾಳಿ 2 ಸೈದನಾ ಬಿಲಾಲ್ ಕ್ಯಾಂಪ್ ಮುಜಾಫರಾಬಾದ್ ಜೈಷ್ ಮೊಹಮ್ಮದ್ ಉಗ್ರ ನೆಲೆ, ಉಗ್ರರಿಗೆ ತರಬೇತಿ ಕೊಡಲಾಗುವಂತಹ ಕ್ಯಾಂಪ್ ಅದು. LOCಯಿಂದ 55 ಕಿಲೋಮೀಟರ್ ದೂರದಲ್ಲಿದೆ. ಅದನ್ನು ಕೂಡ ನಮ್ಮ ಭಾರತೀಯ ಸೇನೆ ಧ್ವಂಸಗೊಳಿಸಿದೆ. ಇನ್ನು ದಾಳಿ 3, ಮಸ್ಕರ್ ರಹೀಲ್ ಶಹೀದ್ ಕೋಟ್ಲಿ ಗುಲ್ಫರ್, LOCಯಿಂದ 30 ಕಿಲೋಮೀಟರ್ ದೂರದಲ್ಲಿರುವಂತಹ ಕ್ಯಾಂಪ್ ಇದು. ಲಷ್ಕರ್ ಎ ತೊಯಬಾ ಉಗ್ರರ ಕ್ಯಾಂಪ್ ಆಗಿತ್ತು, ಅದನ್ನು ಕೂಡ ಧ್ವಂಸಗೊಳಿಸಿದೆ ಸೇನೆ. ಇನ್ನು ದಾಳಿ 4, ಮರ್ಕಜ್ ಅಲ್ದೆ ಹದಿಯತ್ ಬರ್ನಾಲಾ ಬಿಂಬರ್ LET ಉಗ್ರರ ನೆಲೆ ಇದು. ಇದು LOCಯಿಂದ 9 ಕಿಲೋಮೀಟರ್ ದೂರದಲ್ಲಿತ್ತು ಈ ಕ್ಯಾಂಪ್, ಅದನ್ನು ಕೂಡ ಧ್ವಂಸಗೊಳಿಸಿದೆ ಭಾರತೀಯ ಸೇನೆ. ಇನ್ನು ದಾಳಿ 5, ಮರ್ಕಸ್ ಅಬ್ಬಾಸ್ ಕೋಟ್ಲಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿದ್ದಂತಹ ತರಬೇತಿ ಕೇಂದ್ರ, ಲಷ್ಕರ್ ಎ ತೊಯಬಾ ಉಗ್ರರಿಗೆ ನೀಡಲಾಗ್ತಾ ಇದ್ದಂತಹ ತರಬೇತಿ ಕೇಂದ್ರ ಇದು LOCಯಿಂದ 13 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ದಾಳಿ 6, ಸರ್ಜಾಲ್ ತೆಹರಾ ಕಲಾನ್ ಪಂಜಾಬ್ JEM ಉಗ್ರರ ನೆಲೆ ಇದು. ಅಂತಾರಾಷ್ಟ್ರೀಯ ಗಡಿಯಿಂದ 6 ಕಿಲೋಮೀಟರ್ ದೂರದಲ್ಲಿದ್ದಂತಹ JEM ಉಗ್ರರ ಕ್ಯಾಂಪ್, ಅದನ್ನು ಕೂಡ ಧ್ವಂಸಗೊಳಿಸಿದೆ ಭಾರತೀಯ ಸೇನೆ. ಇನ್ನು ದಾಳಿ 7, ಮೆಹಮೂನಾ ಜೋಯಾ ಸಿಯಾಲ್ಕೋಟ್ ಹಿಜ್ಬುಲ್ ಮುಜಾಹಿದ್ದೀನ್, ಅಂತಾರಾಷ್ಟ್ರೀಯ ಗಡಿಯಿಂದ 12 ಕಿಲೋಮೀಟರ್ ದೂರದಲ್ಲಿರುವಂತಹ ಸಿಯಾಲ್ಕೋಟ್ ಮೆಹಮೂನಾ ಜೋಯಾ, ಇದನ್ನು ಕೂಡ ಧ್ವಂಸಗೊಳಿಸಿದೆ ಭಾರತೀಯ ಸೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.